ಇವಾಗ ಪನ್ನೀರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ವಾಚ್ ಮಾಡಿ. ಪನ್ನೀರ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಹಾಲು ಬಿಸಿ ಆಗಲಿ. ಇವಾಗ ಹಾಲು ಹಾಕ್ತಾಯಿದ್ದೀನಿ. ಸ್ಟವ್ ಆನ್ ಮಾಡಬೇಕು. ವೆನಿಗರ್ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ ಪನ್ನೀರ್ ಮಾಡೋದಕ್ಕೆ. ಅದ್ರ ಜೊತೆಲಿ ಸ್ವಲ್ಪ ಸಾಕು, ಜಾಸ್ತಿನೇ ಆಯಿತು. ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ. ಅದ್ರ ಮೇಲೆ ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು ಇವಾಗ. ಆಮೇಲೆ ಇದು ಹೀಗೆ ಉಕ್ತಾ ಇದೆ, ಆವಾಗ ಆ್ಯಡ್ ಮಾಡ್ತೀನಿ. ಇವಾಗ ಉಕ್ತಾ ಇದೆ. ಇವಾಗ ನಾನು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ವಾಟರು ಮತ್ತು ವೆನಿಗರ್ನ. ಇಮಿಡಿಯೇಟಾಗಿ ಅದು ಸಪ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಫ್ ಆಯಿತು, ಸ್ಟವ್ ಆಫ್ ಮಾಡಿದೆ. ಆಫ್ ಮಾಡಿ ಇವಾಗ ನೋಡಿ ಇದು ಕಡಲಾಗ್ತಾ ಇದೆಲ್ಲ. ಹಿಂಗೆ ಬ್ರೇಕಪ್ ಆದಾಗ ಅದು ಮೊಸರಾಗಿದೆ ಅಂತ. ಇನ್ನು ಇದನ್ನು ಕೂಲ್ ಡೌನ್ ಆಗೋಕ್ಕೆ ಬಿಟ್ಟರೆ ಆಮೇಲೆ ಅದನ್ನು ಇದಕ್ಕೆ ಲೈಕ್ ಪನ್ನೀರ್ದು ಕ್ಲಾತ್ ಬರುತ್ತೆ, ಅದನ್ನು ಹಾಕ್ಬಿಟ್ಟು ನೀರೆಲ್ಲ ಡ್ರೈನ್ ಆಗೋಕ್ಕೆ ಇಡಬೇಕು. ಆ ಟೈಮಿಗೆ ಬಂದ್ಬಿಟ್ಟು ತೋರಿಸ್ತೀನಿ. ಈ ಥರದ್ದು ಒಂದು ಇದು ತೊಗೊಂಡಿದ್ದೀನಿ ಡ್ರೈನ್ ಮಾಡೋದಕ್ಕೆ, ವಾಟ್ರು ಮಿಲ್ಕು ಎಲ್ಲ ಡ್ರೈನ್ ಆಗಿಬಿಡೋಕ್ಕೆ. ಈ ಥರದೊಂದು ತಿನ್ನಾಗಿರೋದೊಂದು ಪಂಚೆ ಮೆಟೀರಿಯಲ್ ಥರದಿದೆ, ಅದು ತಗೊಂಡಿದ್ದೀನಿ. ಇದ್ರ ಕೆಳಗಡೆ ಒಂದು ಕಂಟೈನರು ಇಡ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ಅದ್ರ ವಾಟರ್ನ ಗಿಡಕ್ಕೆಲ್ಲ ಹಾಕ್ಬೋದು, ಬೇರೆ ಏನೇನಕ್ಕಾದ್ರು ಚಪಾತಿ ಗಿಪಾತಿ ಎಲ್ಲ ಕಲಸೋದಕ್ಕೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಅದನ್ನು ತೊಗೊಂಡು ಕೆಳಗಡೆ ವೇಸ್ಟ್ ಮಾಡಲ್ಲ. ಸೊ ತೋರಿಸ್ತೀನಿ ಅದನ್ನು. ಈ ಥರ ಒಂದು ಸಿಂಗಲ್ ಪ್ಲಾಸ್ಟಿಕ್ ಇಟ್ಟು ಅದ್ರ ಮೇಲ್ಗಡೆ ಇದನ್ನು ಇಡ್ತಾಯಿದ್ದೀನಿ, ಅದ್ರ ಮೇಲೆ ಬಟ್ಟೆ ಹಾಕ್ತಾಯಿದ್ದೀನಿ ಈ ಥರ. ಅದು ಮಿಲ್ಕ್ ಇವಾಗ ಕರ್ಡಲಾಗಿರೋದು ಸ್ವಲ್ಪ ಕೂಲ್ ಡೌನ್ ಆದಮೇಲೆ ಇಲ್ಲಿಗೆ ಹಾಕ್ತೀನಿ.
ಈ ಥರ ಹಾಕ್ತಾಯಿದ್ದೀನಿ, ವಾಚ್ ಮಾಡಿ. ಈ ಥರ ಇವಾಗ ಡ್ರೈನ್ ಆಗಿ ಕಟ್ಟಿ ಎಲ್ಲ ಮಾಡಿದ್ದೀನಿ. ಸೊ ಹಿಂಗೆ ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಅದು not up ಮಾಡಿದ್ದೀನಿ. Not up ಮಾಡಿರೋದು ಹ್ಯಾಂಗ್ ಮಾಡಿದ್ರೆ ಸ್ವಲ್ಪ ಹೊತ್ತು ಇನ್ನೊಂದು ಅರ್ಧ ಗಂಟೆಲಿ ಆಗುತ್ತೆ. ಆಮೇಲೆ ಬಂದು ಇದ್ರ ಮೇಲೆ ಏನಾದ್ರು ಪ್ರೆಷರ್ ಇಟ್ಟರೆ ನಮಗೆ ಪನ್ನೀರ್ ರೆಡಿ ಆಗುತ್ತೆ. ನಮಗೆ ಬೇಕಾದಂಗೆ ಅವಾಗ ಕಟ್ ಮಾಡ್ಕೋಬೋದು. ಈ ನೀರನ್ನ ಗಿಡಕ್ಕೆ ಸ್ವಲ್ಪ ಅದು ಫುಲ್ಲು ಕೂಲ್ ಡೌನ್ ಆದಮೇಲೆ ಹಾಕ್ತೀನಿ. ಇದು ಅಪ್ಸೈಡ್ ಡೌನ್ ಮಾಡಿ ಇಡ್ತಾಯಿದ್ದೀನಿ ನೀರು ಇಳಿಯೋಕ್ಕೆ. ಇದನ್ನೆಲ್ಲ ಹಿಂಗೆ ಇಟ್ಬಿಟ್ಟು ಈ ಥರ ಏನಾದ್ರು ಇಟ್ಟು ಇದ್ರ ಮೇಲೆ ಹೆವಿ ವಾಟರು ಸ್ಟೋನು ಏನಾದ್ರು ಇಡ್ಬೋದು. ಹಿಂಗೆ ಇಟ್ಟರೆ ನೀರು ಇಳಿತಾ ಇರುತ್ತೆ. ಇನ್ನೊಂದು ಅವರ್ಗೆ ಬಂದರೆ ಅದೆಲ್ಲ ಹಾರ್ಡಾಗಿರುತ್ತೆ. ಯಾವ್ದಾದ್ರು ಬಾಕ್ಸ್ ಇದ್ದರೂ ಅದು ಇವಾಗ ಪನ್ನೀರ್ ಬಾಕ್ಸು ಅದೆಲ್ಲ ಬರುತ್ತೆ, ಅಂಥದ್ರಲ್ಲಿ ಹಾಕಿಟ್ರು ನೀರೆಲ್ಲ ಡ್ರಾಪ್ ಆಗ್ತಾ ಹೋಗಲಿ ಅಂತ ಈ ಹೋಲ್ಸಲ್ಲಿ ಹಿಂಗೆ ಅಪ್ಸೈಡ್ ಡೌನ್ ಇಟ್ಟಿರೋದು. ಅದಾದಮೇಲೆ ಮತ್ತೆ ತೋರಿಸ್ತೀನಿ. ಗಂಟು ತೆಗಿತೀನಿ, ವಾಟ್ರ್ ಇದರಿಂದ ಇಳ್ಕೊಂಡಿದೆ ಅಂತ. ಇವಾಗ ಗಂಟು ತೆಗಿತಾ ಇದ್ದೀನಿ ಇದನ್ನು. ಸೊ ಪನ್ನೀರಾಗಿರುತ್ತೆ ಈಗ. ನೋಡು, ಎಷ್ಟು ಚೆನ್ನಾಗಾಗಿದೆ ಪನ್ನೀರು. ನಾಳೆ ಪನ್ನೀರಲ್ಲಿ ಏನಾದ್ರು ಮಾಡೋಣ. ಇವಾಗ ಬಾಕ್ಸಲ್ಲಿ ಹಾಕಿಡೋಣ. ಈಗ ಬಟ್ಟೆ ಎಲ್ಲ ವಾಶ್ಗೆ ಹಾಕಬೇಕಾದ್ರೆ ಒಂದು ಬಾಕ್ಸ್ ತೊಗೋಬಾ. Thanks for watching. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೇರೆಯವ್ರಿಗೂ ಹೇಳಿ ವಾಚ್ ಮಾಡೋಕ್ಕೆ. Thanks for watching. Bye.